ಪರಮಾತ್ಮ.
ಧರ್ಮನಂದನ,
ಇದು ಅಲ್ಲದೆ ಮತ್ತೆ ಹೇಳಿದನು ಕೇಳು.
ಅದೇನು ಚೆನ್ನಾಗಿ ಹೇಳು ಧರ್ಮನಂದನ.
ನೋಡಿ, ಭಕ್ತ ಜನ ಪ್ರೇಮಿಯಾದ ಮಧುಸೂದನ, ಪರಿಹರಿಸೋ ಮನದಲ್ಲೇ ತುಂಬಿದ ವ್ಯಸನ. ಭಕ್ತ ಜನ ಪ್ರೇಮಿಯಾದ ಮಧುಸೂದನ, ಪರಿಹರಿಸೋ ಮನದಲ್ಲೇ ತುಂಬಿದ ವ್ಯಸನ. ಪರಮಾತ್ಮ ಚೆನ್ನಾಗಿ ಕೇಳು.
ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಅಣ್ಣ ತಮ್ಮಂದಿರ ಬಂಧು ಬಾಂಧವರ ಗುರು ದ್ರೋಣ ಭೀಷ್ಮರ ಕೊಂದನು ನಾನು.
ಋಷಿಕೇಶ, ಯಮನಂದನ,
ಅಣ್ಣ ತಮ್ಮಂದಿರ ಬಂಧು ಬಾಂಧವರ ಗುರು ದ್ರೋಣ ಭೀಷ್ಮರ ಕೊಂದನು ನಾನು. ಮಾಡಿದ ಕರ್ಮಕ್ಕೆ ಪರಿಹಾರ ನೀಡ, ಮಾಡಿದ ಕರ್ಮಕ್ಕೆ ಪರಿಹಾರ ನೀಡ, ಮುಕ್ತಿಗೆ ದಾರಿ ತೋರೋ ದೇವಕಿ ತನಯ. ಋಷಿಕೇಶ ಋಷಿಕೇಶ ಮುಕ್ತಿಗೆ ದಾರಿ ತೋರೋ ದೇವಕಿ ತನಯ. ಭಕ್ತ ಜನ ಪ್ರೇಮಿಯಾದ ಮಧುಸೂದನ, ಪರಿಹರಿಸೋ ಮನದಲ್ಲೇ ತುಂಬಿದ ವ್ಯಸನ, ತುಂಬಿದ ವ್ಯಸನ, ತುಂಬಿದ ವ್ಯಸನ. ಅಹೋ ಭಕ್ತ ಜನ ಪ್ರೇಮಿಯಾದ ಮಧುಸೂದನ,
ಯಮನಂದನ,
ಏನು ಹೇಳಲಿ ಎನ್ನಯ ವ್ಯಸನ. ಅಹೋ ಪರಮಾತ್ಮ,
ಧರ್ಮನಂದನ,
ನಿನ್ನ ಅಂತಃಕರಣ ಪ್ರಭಾವದಿಂದ ಕುರುಕ್ಷೇತ್ರ ಯುದ್ಧದ ವೈರಿ ವರ್ಗದವನ್ನು ಹತಗೊಳಿಸಿ ಸಿರಿ ಸಾಮ್ರಾಜ್ಯವನ್ನು ಕಂಡೆವು. ಆದರೆ ನನಗೆ ಮಾತ್ರ ಸುಖ ತೋರದು.
ಆದರೆ
ಅದು ಯಾತಕ್ಕೆಂದರೆ
ಅದು ಯಾತಕ್ಕೆ ಧರ್ಮನಂದನ?
ಯುದ್ಧದ ಅಣ್ಣ ತಮ್ಮಂದಿರನ್ನದೇ ಗುರು ಹಿರಿಯರನ್ನದೇ ಕ್ಷತ್ರಿಯ ಧರ್ಮಕ್ಕನುಸರಿಸಿ ಅವರನ್ನು ಹತಗೊಳಿಸಿದವು. ಪರಮಾತ್ಮ,
ಯಮನಂದನ,
ಆದ ಪ್ರಯುಕ್ತ ಈ ಕರ್ಮ ಪರಿಹಾರ ಮಾಡಿಕೊಳ್ಳುವ ದಾರಿಯನ್ನು ತೋರಿಸ ಗೋಪಾಲ.
ನಿನ್ನ ಇಷ್ಟದಂತೆ ಆಗಲಿ ಧರ್ಮನಂದನ.
ಕುಂದ,
ಧರ್ಮನಂದನ,
ಮುಂದಿನ ಕಾರ್ಯಕ್ರಮಗಳಿಗೆ ಆಜ್ಞೆ ಓದಿಸಿ ಜಗದೇಶ. ಪಾಪ ವಿನಾಶ.
ನಿನ್ನ ಇಷ್ಟದಂತೆ ಆಗಲಿ ಧರ್ಮನಂದನ.
ಅಹೋ ತಮ್ಮ ಅರ್ಜುನ,
ಅಹೋ ಧರ್ಮನಂದನ,
ಈ ಕುದುರೆಯ ಬೆಂಗಾವಲಿಗೆ ನೀನು ಮತ್ತು ಋಷಿಕೇತು ಮೊದಲಾದ ವೀರರೊಡನೆ ಪ್ರಯಾಣವನ್ನು ಮಾಡಬೇಕು ತಮ್ಮ.
ಋಷಿಕೇತ ಋಷಿಕೇತ, ನಿನ್ನ ಇಷ್ಟವಂತಾಗಲಿ ಧರ್ಮನಂದನ.
ಇದೇ ನಿನ್ನಗೆ ನೇಮ. ಎಲ್ಲ ಸಾರಥಿ,
ಅಹೋ ದೇವ,
ಎಲ್ಲ ಸಾರಥಿ, ನನ್ನ ಮನಾದ ಋಷಿವರ್ತಗಳನ್ನು ಬರೆಯಲು ಸಾರಥಿ, ಹೋಗು ನೀ ಜಾಗೃತಿ.
ಅಹೋ ದೇವ, ನಿಮಿಷದಲ್ಲಿ ದೇವ ಚಕ್ಕದಿಂದ ಋಷಿಕೇತ ಋಷಿಕೇತ ಕರ್ಕೊಂಬರ ಋಷಿಕೇತ ಕರ್ಕೊಂಬರ.
ಅಮ್ಮ ಬೇಗ
ಏನು ಕೊಬ್ಬರಿ ಮೇಲೆ ತಿನ್ಸಿರ್ ನೋಡು. ಬಂದವರು ಧಾರ್ಮಿಕ
ಎಲ್ಲ ಈ ಮಾನವ ಬೆಕ್ಕ ತಾಟಂಗದ ಲೋಲ ಮೆಕ್ಕೆ ಮೇರಿದ ಹಿತರ ಮಲಕ್ಕೆ ಸದರ ಕಕ್ಕ ಸದರ ಮಲಕ್ಕವಿಲ್ಲದ ಒಕ್ಕಲಿಕ್ಕೆ ಮಣ್ಣು ಮುಕ್ಕಿದವ.
ಬಲ.
ತಳಕ್ ತಳಕ್ಕಂದ ಕೋಲ ಮಿಂಚಿನಂತೆ ಹೊಳೆಯುವ ಖಡ್ಗಂ ಪಿಡಿದುಕೊಂಡು ವೀರಾವೇಶದಿಂದ ಬಂದು ಕಲಿತಿಲಕನೆಂದೆನಿಸಿದ ಕದನ ಮಾರ್ತಂಡನ ಮುಂದೆ ಕಟಿಬಾಗಿ ಕರ ಸಂಪುಂಡನ ಕರ ಸಂಪುಟನಾಗಿ ತುಟಿ ಮಿಸುಕದೆ ತಕ್ಕನ ಮಾತನಾಡಿದವನು ನೀನು ದಾರ್ಬಟ ದಾರ್ಬಟ.
ಓ ದೇವ, ನಾವತಾರಂದರೆ ಪಟವನ್ನು ಕೆಡಿಸೋಕೆ ನಾನೇನು ಶಿವಕುಮಾರ ಸ್ವಾಮೀಜಿ ಅಲ್ಲ. ಸರ್ವರಿಗೂ ಸಂಗೀತ ಪಾಠವನ್ನು ಹೇಳಿಕೊಡೋಕೆ ನಾನೇನು ಪುಟ್ಟರಾಜ ಗವಾಯಿಗೂ ಅಲ್ಲ. ಯಾರಿಗೂ ಗೊತ್ತಿಲ್ಲದಂಗೆ ದಾನ ಧರ್ಮ ಮಾಡಲಿಕ್ಕೆ ನಾನೇನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಅಲ್ಲ. ಇಂಥವರಲ್ಲಿ ದಡ್ಡನಾಗಿ ಬಂದಿರುವ ಇಟಗಿ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಂಕಿತವ.
ಎಲಗಿ ಸಾರಥಿ ನಾವು ದಾರಂದರೆ
ನೀವು ದಾರ ದೇವ?
ಮಾರ್ತಂಡ ಮಂಡಲನಂತೆ ಸ್ವಚ್ಛವಾದ ಪಚ್ಚ ಮಣಿ ಕಟ್ಟು ಕಂಠಾಭರಣ ಮೆರೆಯುವ ತಂಟಗಳಿಗೆ ಮನ ಉಂಟು ಮಾಡುವ ಬಂದರೆ ಈ ಪಟಪಟನ ನಾಮಾಂಕಿತವನ್ನು ಚೆನ್ನಾಗಿ ಕೇಳು.
ಬಲ. ಅದೇ ಚೆನ್ನಾಗಿ ಹೇಳು ಭೂಪತಿ.
ಎಲ್ಲಾ ಸಾರಥಿ
ಭೂಪತಿ.
ಈಕೋ ಎಲ್ಲ ಕರೆದೋಳ ಬೋರ್ಗರಿವ ಈಕೋ ಕೋದಂಡನ ಅರುಬಟಕ್ಕೆ ಈ ಭುವನ ಬ್ರಹ್ಮಾಂಡ ಬೇರೆ ಮಿಡಿದ ಬಾಯಿ ಬಿಟ್ಟಿದ್ದು.
ಬಲ ಬಲ.
ಎಲ್ಲಾ ಸಾರಥಿ
ಭೂಪತಿ.
ಸೊಕ್ಕಿನಿಂದ ಮೆರೆಯುವ ವೈರಿ ನಿಖರವು ಎಪ್ಪಲಾಗಕ್ಕೆ ಮೈಕೊಟ್ಟು ದಿಕ್ಕಿ ದಿಕ್ಕಿಗೆ ಸೇರಿಕೊಂಡವು. ಎಲ್ಲಾ ಸಾರಥಿ
ಭೂಪತಿ.
ಭರತ ವೀರನಲ್ಲಿ ಮಹಾರಸಿಕನ ಜನಿಸಿದ ಉಗ್ರ ಕಂಠೀರವನಾದ ಧನ ವೀರ ನೆನೆಸಿದ ಮಾರ್ತಂಡ ನೆನೆಸಿದ ಕಲಿಕರ್ಣನ ಸುತನಾದ ಬಾಪುರ ಋಷಭ ಭಾರತದ ತಿಳಿಯಲ ಸರ್ತೆ.
ಓಹೋ, ವೀರ ಋಷಭದ ಮಹಾರಾಜರು ತಾವಾದರೆ ಇಂದು ಹಂತವಾದ ಸಭಾಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಒಳ್ಳೆ ಎಲಗಿ ಸಾರಥಿ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ಚಿಕ್ಕಪ್ಪನಾದ ಪಡವೀಪತಿ ಧರ್ಮರಾಜನ ಕರೆಸಿದ ಕಾರಣ ಕರ ಪದ್ಮದೋಳ ಧನುರ್ಧಾರಿಯಾಗಿ ಬಹಳ ಕಂಡಿಯ
ಜೇತು ಭೂಪತಿ, ಮತ್ತೆ ಮುಂದಿನ ಸಂಗತಿ ಒಳ್ಳೆಯ ಭೂಪತಿ. ಪೀಠ ಅಲಂಕರಿಸಿ ಜಾಗೃತಿ.
ನಮೋ ನಮೋ ಧರ್ಮನಂದನ ಮಾಡುವ ನಿಮ್ಮ ಪಾದ ಪದ್ಮಗಳ ವಂದನ.
ಮೇಲೆ ಕೇಳು ರೂಪತೇಜ ಅಸಮಬಲ ತೇಜ,
ಈ ಕಂದನನ್ನು ಇಗ್ಗಾಪನ ಲಾಲಿಸೋ ಈ ಕ್ಷಣ.
ನಿನ್ನ ಇಷ್ಟದಂತಾಗಲ ಬಾಲಕ.
ಆಹೋ ಜನಕ,
ಅಹೋ ಬಾಲಕ,
ಈ ಭುವನ ಬ್ರಹ್ಮಾಂಡದ ಮಂಡಲದಲ್ಲಿ ಮಾರುಮಲತ ಎದುರಾಳಿ ಬಂದ ಬಂದರ ಮಂಡಗಳಿಗೆ ಚೆಂಡಾಡುವ ಈ ರಣ ಪ್ರಚಂಡನಾದ ಈ ನನ್ನನ್ನು ಕರೆಸಿದ ಕಾರಣವೇನು?
ಅಂತ ಕಾರ್ಯವುದು ಇರುವುದು ಬಾಲಕ.
ಮತ್ಯಾವ ವೈರಿ ನಿಖರದ ಮೇಲೆ ಯುದ್ಧಕ್ಕೆ ಹೋಗಬೇಕಾಗಿರೋದು. ಹಾಗೆ ಜಾಗ್ರತೆಯಿಂದ ನನಗೆ ಅಪ್ಪಣೆ ಕೊಟ್ಟು ನೋಡಿ ಧರ್ಮ ನನ್ನ ಪ್ರತಾಪ.
ಅಹೋ ಕಂದ,
ಆಹೋ ಜನಕ, ಅದೇನು ಚೆನ್ನಾಗಿ ಹೇಳು ಜನಕ.
ಹೇಳುವನು ಕೇಳು. ದಾನಶೂರ ಕರ್ಣನ ಕುವರ, ಭರತ ವಂಶದ ಮಹಾವೀರ, ಪಾಂಡವರೈವರ ಮುದ್ದಿನ ಕುವರ, ಉನ್ಮೆಯ ಚಂದಿರ, ಉನ್ಮೆಯ ಚಂದಿರ. ಕಂದ ಕೇಳು. ರಣದಲ್ಲಿ ಮಾಡಿದ ಪಾಪ, ಮನದಲ್ಲಿ ಪರಿತಾಪ. ಕಂದ ಚೆನ್ನಾಗಿ ಕೇಳು. ರಣದಲ್ಲಿ ಮಾಡಿದ ಪಾಪ, ಮನದಲ್ಲಿ ಪರಿತಾಪ, ಕಾಡುವುದು ಈ ಪಾಪ, ಕಾಡುವುದು ಈ ಪಾಪ. ಗುರು ಹಿರಿಯರನ್ನು ಕೂಡಿ ಅಶ್ವಮೇಧಯಾಗ ಮಾಡಿ. ಕಂದ ಗುರು ಹಿರಿಯರನ್ನು ಕೂಡಿ ಅಶ್ವಮೇಧಯಾಗ ಮಾಡಿ ಮರಳಿ ಬಾ ಕುವರನೇ ಕಂದನೇ ಸುಂದರನೇ, ಮರಳಿ ಬಾ.
ಕುವರನೇ ಕಂದನೇ ಸುಂದರನೇ ಕುವರ. ಕುವರ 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 ದಾನಶೂರ ಕರ್ಣನ ಕುವರ, ಭರತ ವಂಶದ ಮಹಾವೀರ, ಪಾಂಡವರೈವರ ಮುದಿನ ಕುವರ, ಉನ್ಮೆಯ ಚಂದಿರ, ಉನ್ಮೆಯ ಚಂದಿರ. ಆಹೋ ಕಂದನಾದ ಋಷಿವರ್ಧಜನೆ,
ಆಹೋ ಜನಕ,
ವೇದವ್ಯಾಸರ ಆಜ್ಞೆಯ ಪ್ರಕಾರ ಅಶ್ವಮೇಧ ಯಾಗವನ್ನು ಕೊಯ್ಕೊಂಡಿರುವೆನು. ಅಶ್ವದ ರಕ್ಷಣೆಗೆ ಪಾರ್ಥನನ್ನು ಕೂಡಿಕೊಂಡು ನೀನು ಸಹ ಅಶ್ವದಿಂದ ಹೊರಡಬೇಕು ಮಗನೇ, ಅತಿಬಲಾನ್ವಿತನೇ.
ಆಹೋ ಧರಣಿಪತಿಯಾದ ಧರ್ಮನಂದನ,
ಆಹೋ ಬಾಲಕ,
ನಿಮ್ಮ ಆಜ್ಞೆ ಪ್ರಕಾರ ಕಕ್ಕಪ್ಪನಾದ ಪಾರ್ಥನಳಗೂಡಿ ಅಶ್ವದ ಸಹಿತ
ಇದೆತ್ತ
ಅಶ್ವದ ಸಹಿತ ಹೊರಡುವನ. ಪಾರ್ಥನಳು ಪಾರ್ಥನಳೊಡಗಡು ಪಾರ್ಥನ ಕಾಣಿಕೆ ಸಹಿತ ತಂದಪ್ಪದ ನಮ್ಮ ಧರ್ಮ.
ಹೌದೇ ಬಾಲಕ?
ಆಹೋ ಜನಕ,
ಆಹೋ ಬಾಲಕ,
ಈ ಮದ ಮೂರ್ಖರಮ್ಮ ಸದೆ ಬಡದ ನಮ್ಮ ತುರಗಮಮ್ಮ ಬಿಡಿಸಿಕೊಂಡು ಕಪ್ಪ ಕಾಣಿಕೆ ಸಹಿತ ತಂದ ನಿನ್ನ ಪಾದ ಸನ್ನಿಧಿಯನ್ನು ಒಪ್ಪಿಸಲು ಧರ್ಮನಂದನ. ಅಪ್ಪನೇ ಕೊಡು ಈ ತರ ನಾನು ಹೋದ ತಕ್ಷಣ
ನಿನಗೆ ಜಯವಾಗಲಿ. ಹೋಗಿ ಬಾ ಕಂದ ಎಂದ ಮನಕ್ಕೆ ಆಗುವುದು ಬಲು ಆನಂದ.
ದ್ರೌಪದಿ ದ್ರೌಪದಿ.